ಅಪ್ಪ ಸಿದ್ದಲಿಂಗಪ್ಪ ನಾಗರಹಳ್ಳಿ, ಸಾಕಿನ್ ಪಡೇಶ್ವರ, ಧಾರವಾಡ ಜಿಲ್ಲೆ ನವಲಗುಂದ ತಾಲೂಕು ಯಮನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಪಡೇಶ್ವರ ಗ್ರಾಮ. ಪಡೇಶ್ವರ ಗ್ರಾಮದಲ್ಲಿ ನಾನು 9 ವರ್ಷದಿಂದ ವಾಟರ್ಮ್ಯಾನ್ ಆಗಿ ಕೆಲಸ ಮಾಡ್ತಿದ್ದೇನೆ. ಮೊದಲನೇಕ ನಮ್ಮ ಊರಿನಲ್ಲಿ ಈ ಒಂದು ಕೆರೆಯಿಂದ ಎಲ್ಲ ನೀರು ಹೋದು ತಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ರು. ಈಗ ಸರ್ಕಾರದಿಂದ ಇದು ಪ್ರತಿ ಮನೆಗೂ ನೀರು ಮುಟ್ಟಿಸುವ ಕಾರ್ಯಕ್ರಮಕ್ಕೆ JJM ಅಂತ ಏನು ಬಂತಲ್ರಿ, ಇಲ್ಲಿಂದ ಪೈಪ್ಲೈನ್ ಹಾಕಿ ಪ್ರತಿಯೊಂದು ಮನೆಗೂ ನೀರು ಕೊಡ್ತಾಯಿದ್ದೀವಿ ನಾವೀಗ. ಈಗ ಎಲ್ಲರಿಗೂ ನೀರಿಂದ ಅನುಕೂಲ ಐತ್ರಿ. ಹೊಳ್ಳಿ ನಮ್ಮ ಮೋಟ್ರ್ ಆನ್ ಆಗಲಿ ಆಫ್ ಆಗಲಿ ಮೊದಲೇ ತೊಂದರೆ ಆಕ್ಕಿತ್ತು. ಆದರೆ ಈಗ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಫೋನ್ನಿಂದ ಆನು ಮತ್ತು ಆಫು ಮಾಡುವಂಥ ಸಿಸ್ಟಮನ್ನು ಹಾಕಿಕೊಟ್ರು. ಅಲ್ಲಿಂದ ಭಾಳ ಅನುಕೂಲ ಆಗೈತೆ ರೀ. ಹೊಳ್ಳಿ ಈ JJM ಬಂದಾಗಿಂದ ಪ್ರತಿ ಮನೆಗೂ ನೀರು ಸರಿಯಾಗಿ ಹೊಂಟೈತೆ ರೀ. ನಮ್ಮ ಊರಿನೊಳಗೆ 9 ದೇವಸ್ಥಾನ ರೀ, ಒಂದು 3 ಅಂಗನವಾಡಿ ರೀ, ಒಂದು ಸರ್ಕಾರಿ ಪ್ರಾಥಮಿಕ ಶಾಲೆ ಐತ್ರಿ. 380 ಮನೆ ಆಕ್ಕವ್ರಿ. ಪ್ರತಿ ಮನೆಗೂ ನೀರು ಹೋಗುತ್ತೆ ರೀ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಹಳ್ಳಿಗೆ ಮುಟ್ಟಿಸೋದಕ್ಕಾಗಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಕ್ಕೆ ಪಡೇಶ್ವರ ಗ್ರಾಮದ ವತಿಯಿಂದ ಅಭಿನಂದನೆಗಳು.